ರಾಜ್ಯದಲ್ಲಿ ಪವರ್ ಪಾಲಿಟಿಕ್ಸ್ ಇಲ್ಲ, ಪವರ್ ಶೇರಿಂಗು ಕೇರಿಂಗು ಇಲ್ಲ. ಸಿಎಂ ಸ್ಥಾನ, ಕೆಪಿಸಿಸಿ ಸ್ಥಾನ ಎರಡೂ ಬದಲಾಗಲ್ಲ. ಈ ಎರಡು ಹುದ್ದೆ ಬದಲು ಮಾಡಲು ಹೈಕಮಾಂಡ್ನಿಂದ ಮಾತ್ರ ಸಾಧ್ಯ. ಕೋಲಾರದಲ್ಲಿ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಹೇಳಿಕೆ ನೀಡಿದ್ದಾರೆ. ಹೌದು, ರಾಜ್ಯದಲ್ಲಿ ಕೈಮೀರಿ ಅಭಿವೃದ್ಧಿ ಮಾಡಲು ನಾವೆಲ್ಲ ಪ್ರಯತ್ನ ಮಾಡ್ತಿದ್ದೇವೆ. ಪ್ರತ್ಯೇಕ ಸಭೆ ಸಮಾರಂಭ ಮಾಡದಂತೆ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಎಲ್ಲರ ನಿರ್ಧಾರವೇ ಎಲ್ಲ ನಿರ್ಧಾರವನ್ನ ಹೈಕಮಾಂಡ್ಗೆ ಬಿಟ್ಟಿದ್ದು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಒಬ್ಬರಿಗೆ ಒಂದೇ ಹುದ್ದೆ ಎಂಬ ವಿಚಾರಕ್ಕೆ ನಾನು ಪ್ರತಿಕ್ರಿಯೆ ನೀಡಲ್ಲ. ಕೋಲಾರದ ನಾಲ್ವರು ಸಚಿವ ಸ್ಥಾನಕ್ಕೆ ಆಕಾಂಕ್ಷಿ ವಿಚಾರ. ನಾಲ್ಕು ಅಲ್ಲ ಆರು ಮಂದಿ ಇರಲಿ ಬಿಡಿ, ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸತೀಶ್ ಜಾರಕಿಹೊಳಿ ಹೇಳಿಕೆಗೆ ಅವರನ್ನೇ ಸ್ಪಷ್ಟನೆ ಕೇಳಬೇಕು, ನಾನು ಉತ್ತರವನ್ನ ಕೊಡುವುದಿಲ್ಲ. ಕೋಲಾರ ಉಸ್ತುವಾರಿ ಆದ್ಮೇಲೆ ಅತಿ ಹೆಚ್ಚು ಬಾರಿಗೆ ಭೇಟಿಯನ್ನ ನೀಡಿದ್ದೇನೆ. ಕೋಲಾರ ರಿಂಗ್ ರೋಡ್ ನೀಡಿದ್ದ ಅನುದಾನ ಕೇಂದ್ರ ಸರ್ಕಾರ ವಾಪಸ್ ಪಡೆದಿದೆ. ರಾಜ್ಯದ ಅನುದಾನದಲ್ಲೇ ರಿಂಗ್ ರೋಡ್ ನಿರ್ಮಾಣ ಮಾಡ್ತೇವೆ. ಮುಂದಿನ ಬಜೆಟ್ನಲ್ಲಿ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಘೋಷಣೆ ಮಾಡಲಾಗ್ತದೆ ಎಂದು ಕೋಲಾರದಲ್ಲಿ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಹೇಳಿಕೆಯನ್ನ ನೀಡಿದ್ದಾರೆ.
ಯಾರು ಯಾವ ಪವರ್ ಪಾಲಿಟಿಕ್ಸ್ ನಡೀತಾ ಇಲ್ಲ, ಯಾವ ಶೇರಿಂಗು ಇಲ್ಲ, ಕೇರಿಂಗು ಇಲ್ಲ. Only caring, only caring of the interest of the state, only caring about the interest of the Karnataka state.
ಅಲ್ಲ, ಸಿದ್ದರಾಮಯ್ಯ time ಮುಗೀತಾ ಬಂತು. sir, ಈ ಕಡೆ. ಅಲ್ಲ, ಸಿದ್ದರಾಮಯ್ಯ ಅವಧಿ ಮುಗಿತಾ ಬಂದಿದೆ.
ನಮ್ಮ ರಾಜ್ಯ ಉದ್ಧಾರ ಆಗಬೇಕು, ನಮ್ಮ ರಾಜ್ಯದ ಸಾರ್ವಜನಿಕರಿಗೆ, ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ, ಕೆಳಮರ್ಗ ಮಧ್ಯಮ ವರ್ಗದವ್ರಿಗೆ, ರೈತರಿಗೆ, ಹೆಣ್ಮಕ್ಳಿಗೆ, ಕಾರ್ಮಿಕರಿಗೆ, ಮಕ್ಕಳಿಗೆ, ಇವರಿಗೆಲ್ಲ ಏನು ಹೈಯೆಸ್ಟ್ ನಾವು ಕೈ ಮೀರಿ ಏನು ನಾವು ಕೆಲಸಗಳು ಮಾಡ್ಬೋದು ಅದರಷ್ಟೇ ನಮ್ಮ ಗಮನ. ನಮ್ಮ ಗಮನ ಯಾವುದು ಪಾಲಿಟಿಕ್ಸ್ ಇಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರೂ ಒಟ್ಟಿಗೆ ಸೇರಿ ಈ ರಾಜ್ಯವನ್ನು ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ನಾವು ಇಡೀ ಮಂತ್ರಿಮಂಡಲ, ಇಡೀ ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ನಾವು ರಾಜ್ಯವನ್ನ ಪ್ರಗತಿಯತ್ತ ತಗೊಂಡು ಹೋಗ್ಲಿಕ್ಕೆ ಅಷ್ಟೇ.
ಅಲ್ಲ ಸರ್, ಡಿನ್ನರ್.
ಈಗಾಗಲೇ ಹತ್ತು ಸರ್ತಿ ಹೇಳಿದ್ದೀವಿ, ಡಿನ್ನರ್ ಪಾಲಿಟಿಕ್ಸ್ ಯಾವುದೂ ಇಲ್ಲ. ಊಟಕ್ಕೆ ಹೋಗೋದೇ ಡಿನ್ನರ್ ಪಾಲಿಟಿಕ್ಸ್ ಅಂದ್ರೆ ಏನರ್ಥ? ಈಗ ಮಧ್ಯಾಹ್ನ ಮಂಜು ಊಟ ಅರೇಂಜ್ ಮಾಡೋಣಪ್ಪ, ಈಗೆಲ್ಲ ಒಂದು ಆರು ಏಳು ಜನ ಎಲ್ಲ ಸೇರ್ಕೊತಾ ಇದ್ದೀವಿ, ಅದು ಡಿನ್ನರ್ ಪಾಲಿಟಿಕ್ಸ್ ಅಂತ ಹೇಳ್ಬೋದಾ?
ಸರ್, ರಾಹುಲ್ ಗಾಂಧಿ ಅವರು ಹೋಗಿ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೋಗ್ತಿದಾರಲ್ಲ
ಯಾರು ಮಾಡಿದ್, ಯಾರು ಒಂದು ಪೇಪರ್ ಕೊಡಿ ಯಾರು ಮಾಡಿದ್ದಾರೆ ಅಂತ ಕೊಡಿ, ಯಾವ್ದು ಇದು ನೋಡಿ.
ಸರ್, ಹೋಗ್ತಾರಂತಲ್ಲ ಸರ್. ಖರ್ಗೆ ಅವ್ರ ಹತ್ರ ಕಂಪ್ಲೇಂಟ್ ಮಾಡಿದ್ರೆ ಪ್ರಯೋಜನ ಸರ್.
ಇಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಪರಮೇಶ್ವರ್ ಅವರು
ಓಪನ್ ಆಗಿ ಹೇಳಿದ್ರು.
ಯಾರು ಏನು ಹೇಳಿಲ್ಲ.
ಹಂಗಾದ್ರೆ ನಾ ಸ- ಸಭೆ ಸಮಾರಂಭಗಳು ಮಾಡಬಾರ್ದ, ಡಿನ್ನರ್ ಪಾರ್ಟಿಗಳು ಮಾಡಬಾರ್ದ ಅಂತ ಹೇಳಿದ್ದಾರೆ ಅವರು.
ನೋಡ್ರಿ, ಸಭೆ ಸಮಾರಂಭಗಳು ಮಾಡೋದು, ಡಿನ್ನರ್ ಪಾಲಿಟಿಕ್ಸ್ ಮಾಡೋದು ಅದೆಲ್ಲ ವಿಚಾರ. ಡಿನ್ನರ್ ಮಾಡಬಾರ್ದ ಅನ್ನೋದು ಕೇಳಿದ್ದಾರೆ. ನಮ್ಮ ಇದರಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ, ಡಿನ್ನರ್ ಮಾಡಲಿಕ್ಕೆ ರೆಸ್ಟ್ರಿಕ್ಷನ್ಸ್ ಇಲ್ಲ. ಆದ್ರೆ ಪ್ರತ್ಯೇಕ ಸಭೆಗಳನ್ನ ಮಾಡಬಾರ್ದು ಅಂತ ಈಗಾಗಲೇ ಎ ಐ ಸಿ ಸಿ ಅಧ್ಯಕ್ಷರು ನಮ್ಮ ಖರ್ಗೆ ಸಾಹೇಬ್ರು ಹೇಳಿದ್ದಾರೆ. ಅದ್ರ ಪ್ರಕಾರನೇ ನಾವು ನಡ್ಕೊಳೋದು. ಒಂಟಿ ಮಾಡಿಲ್ಲ. ಸಿದ್ದರಾಮಯ್ಯ ಸಾಹೇಬ್ರು ಎಷ್ಟು ನಮ್ಗೆ ಮುಖ್ಯ ಆಗ್ತಾರೆ, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸಾಹೇಬರು ಅಷ್ಟೇ ಮುಖ್ಯ ನಮ್ಗೆಲ್ಲ.
ಸರ್ ಸತೀಶ್
ಗೊತ್ತಿಲ್ಲ, ಅದು ಹೈಕಮಾಂಡ್ ನಿರ್ಧಾರ.
ಸರ್ ಸತೀಶ್ ಜಾರಕಿ
ಅದು ಹೈಕಮಾಂಡ್ ನಿರ್ಧಾರ ಮಾಡ್ಬೇಕು, ಯಾರಿಗೆ ಏನ್ ಕೊಡ್ಬೇಕು ಯಾರಿಗೆ ಕೊಡಬಾರ್ದು ಅನ್ನೋದು ಹೈಕಮಾಂಡ್ ನಿರ್ಧಾರ. ಹೈಕಮಾಂಡ್ ಏನ್ ತೀರ್ಮಾನ ತಕ್ಕತ್ತದೆ ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾವೆಲ್ಲ ಮಂತ್ರಿಗಳು, ಶಾಸಕರು ಅದಕ್ಕೆ ಬದ್ಧರಾಗಿರ್ತೀವಿ.
ಅಲ್ಲ ಸತೀಶ್
ಸಚಿವ ಸಂಪುಟ ವಿಸ್ತರಣೆ
ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ ಎರಡೂ ಚೇಂಜ್ ಇಲ್ಲ. ಏನಾದ್ರು ಚೇಂಜ್ ಮಾಡ್ಬೇಕು ಅಂದ್ರೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ.
ಸರ್, ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಆಕಾಂಕ್ಷಿಗಳಿದ್ದಾರೆ ಸರ್, ಸಚಿವರಾಗ್ಲಿಕ್ಕೆ ಸಚಿವರಾಗ್ಲಿಕ್ಕೆ
ಏನಕ್ಕೆ ಗೊತ್ತಿಲ್ಲಪ್ಪ, ಅಯ್ಯೋ ನಾಲ್ಕು ಜನ ಯಾಕೆ ಆರು ಜನ ಆಗಿದೆ, ಅದ್ರಲ್ಲಿ ತಪ್ಪೇನಿದೆ ನೋಡ್ರಿ.
ಇಲ್ಲ, ನಾಲ್ಕು ಜನ ಇರೋದು ಸರ್.
ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ನಾಲ್ಕು ಜನ ಜೊತೆಯಲ್ಲಿ ಇನ್ನೂ ಇಬ್ರು ಎಂ ಎಲ್ ಸಿಗಳಿದ್ದಾರೆ, ಆರು ಜನ ನಮ್ಮ ಪಕ್ಷದವರು ಕೋಲಾರದಲ್ಲಿದ್ದಾರೆ. ಯಾರಾದ್ರೂ ನಮ್ಗೆ ಅತಿ ಸಂತೋಷವಾದ ವಿಚಾರ, ಯಾರು ಬೇಕೋ ಕೇಳ್ಬೋದು, ಏನ್ ತೊಂದರೆ ಇಲ್ಲ. ಕೊಡೋದು ಬಿಡೋದು ಹೈಕಮಾಂಡ್ ಸರಿ. ಅದು ಅದು ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಬೇಕು, ನನಗೆ ಅಭಿಪ್ರಾಯ ನನ್ಗೆ ಗೊತ್ತಿಲ್ಲ. ನಾನೇನ ನಾನೇನಾದ್ರೂ ಸ್ಟೇಟ್ಮೆಂಟ್ ಮಾಡಿದ್ರೆ ನನ್ನನ್ನು ಕೇಳ್ಬೇಕು, ಗೊತ್ತಿಲ್ಲ ನನ್ ನೀವು ಅವ್ರನ್ನೇ ಕೇಳ್ಬೇಕು. ನಾನು ಹೆಂಗ ಅವ್ರ ಮಾತು ರಿಂಗ್ ರೋಡ್ಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಕೊಟ್ಟಿದ್ದಾರೆ, ಕ್ಯಾನ್ಸಲ್ ಮಾಡಾಕ್ಬಿಟ್ರು ದುಡ್ಡು, ಕ್ಯಾನ್ಸಲ್ ಮಾಡ್ಬಿಟ್ರು ದುಡ್ಡು.
ಅದು ಕೊಟ್ಟಿಲ್ಲ ಅಂದ್ರೆ ನಾನು ಕೊಟ್ಟಿದ್ದೀನಿ ಅಂತ ಅಂದ್ರಿ ಸರ್ ಒಂದ್ಸತಿ.
ಆದ್ರಿಂದ ಒಂದ್ ನಿಮಿಷ, ಅದಕ್ಕೆ ಇಲ್ಲ ಇಲ್ಲ ಈಗ ಕೊಡ್ತೀನಿ ಅಂತಾನೆ ಹೇಳ್ತಾರೆ.
ನಗರಾಭಿವೃದ್ಧಿ ಇಲಾಖೆ ವತಿಯಿಂದ ಕೊಡ್ತೀನಿ.
ಈಗ ಬಜೆಟ್ ಅಲ್ಲಿ ಹಾಕ್ಸ್ತೀನಿ, ಕೊಟ್ಟಿದ್ದ ದುಡ್ಡು ಇಮಿಡಿಯೇಟ್ ನೂರು ಕೋಟಿ ತೆಗೆದುಬಿಟ್ರೆ ಏನ್ ಮಾಡೋದು ನಾನು? ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದ ಪ್ರಾಜೆಕ್ಟ್ ತೆಗೆದುಬಿಟ್ರು, ಅದಕ್ಕೆ ಈ ಸರಿ ಬಜೆಟ್ ಅಲ್ಲಿ ಹಾಕ್ತೀವಿ.
ಸರ್ ಈಗ ಮತ್ತೆ budget
ಈಗ ನೀವು ಮಾಡ್ತೀವಿ
ಮೆಡಿಕಲ್ medical college
medical college sir medical college.
medical ಕಾಲೇಜು ಎಲ್ಲ ಬಜೆಟ್ ಅಲ್ಲಿ ಸೇರಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವು ಇಡೀ ಕೋಲಾರದ ಎಲ್ಲ ಶಾಸಕರುಗಳು ಪಕ್ಷಾತೀತವಾಗಿ ಹೋಗಿ ನಾವು ನನ್ನ ಉಸ್ತುವಾರಿ ಮಂತ್ರಿ ಒಳಗೊಂಡಂತೆ ಎಲ್ಲರೂ ನಾವು ಮುಖ್ಯಮಂತ್ರಿಗಳ ಹತ್ರ ನಮ್ಮ ಬೇಡಿಕೆಯನ್ನ ನಾವು ಸಲ್ಲಿಸ್ತೀವಿ.
ಏನಾಯ್ತು?
ಜೊತೆಯಲ್ಲಿ ನಾನು ಎಮ್ ಎಲ್ ಎ ಅವರಿಗೆ ಎಲ್ಲ ಎಮ್ ಎಲ್ ಸಿಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಬೇರೆ ಯಾವುದಕ್ಕೆ ಆದ್ರೂ ಸೆಕೆಂಡ್ ಪ್ರಿಯಾರಿಟಿ ಇರಲಿ, ಫಸ್ಟ್ ಪ್ರಿಯಾರಿಟಿ ಸ್ಕೂಲ್ಸ್ ಮಾಡಬೇಕು ಅಂತ. ಸ್ಕೂಲ್ಸು ಕಾಲೇಜಸ್ಸು ಯಾವ ಸಮಾಜದಲ್ಲಿ, ನಾಗರಿಕ ಸಮಾಜದಲ್ಲಿ ಮಕ್ಕಳಿಗೆ ಎಜುಕೇಶನ್ ಸಿಗ್ತದೆ ಅದರಲ್ಲಿ ನಂಬರ್ ಒನ್. ಅದರಲ್ಲೂ ಕೋಲಾರದಲ್ಲಿ ಹೈಯೆಸ್ಟ್ ಲಿಟ್ರೇಸಿ ಇರೋದು ನನ್ನ ಪ್ರಕಾರ. ಈ K S, I A S ಮತ್ತು ಲಾಯರ್ಸು ಹೈಯೆಸ್ಟ್ ಇರೋದು. ಅವ್ರ ಸಂಖ್ಯೆ ಇನ್ನೂ ಜಾಸ್ತಿ ಆಗಲಿ. ಇಂಥ ಶಾಲೆಗಳು ಯಾವಿದಾವೆ, ಎಲ್ಲೆಲ್ಲಿ ಜಾಗ ಸಿಗ್ತದೆ ಎಲ್ಲ ಶಾಲೆಗಳು ಕಟ್ಬಿಡಿ ಅಂತ ಹೇಳಿದ್ದೀನಿ.
ಅಲ್ಲ ಸರ್,
ವಿಶೇಷ ಅನುದಾನ ಏನು ಬೇಕಾದ್ರೆ ನಾನೇ ಕೊಡ್ತೀನಿ, ಸರ್ಕಾರದಿಂದ ಕೊಡ್ತೀನಿ ಅಂತ ಹೇಳಿದ್ದೀನಿ.
ಬಂಗಾರಪೇಟೆಯಲ್ಲಿ ನಾಲ್ಕು ಜನ ಮಕ್ಕಳು ಗಾಯ, ತಲೆಗೆ ಏಟ್ ಬಿದ್ದಿದೆ ಸರ್, ಕುಸಿದಿದ್ದು.
ಅದೇ ನಾನು ನಾನು ಇಡೀ ಜಿಲ್ಲೆ ನಾನು ಹೇಳ್ತಾ ಇದ್ದೀನಿ.
ಅಂಗನವಾಡಿ.
ಇಡೀ ಜಿಲ್ಲೆಯಲ್ಲಿ ನಾನೀಗ ಅಲ್ಲಿ ಕೇಳಿ ಇದರಲ್ಲಿ ಕೆ ಡಿ ಪಿ ಮೀಟಿಂಗಲ್ಲೂ ಹೇಳ್ತೀನಿ, ಯಾವ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿ ಇದ್ದಾವೆ ಆ ಎಲ್ಲ ಶಾಲೆಗಳನ್ನ ಒಡೆದು ಹೊಸದಾಗಿ ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆ ಕೆಲಸವನ್ನ ಪ್ರಥಮ ಆದ್ಯತೆಯಾಗಿ ತಗೊಂಡು ನಾವು ಮಾಡ್ತೀವಿ. ನಾನು ಲಾಸ್ಟ್ ಸರ್ತಿನೂ ನೀವು ಇದು ಹೇಳಿದ್ರಿ ನಾಯಿ ಹಿಡಿಯುವಂಥದ್ದು. ಈಗ ಏನಾಗಿದೆ ಅಂದ್ರೆ, ಈ ನಾಯಿಗಳಿಗೆ ಹಿಡಿದು ಎಲ್ಲಾದ್ರೂ ಬೋನಲ್ಲಿ ಹಾಕೋದು ಎಲ್ಲೋ ಬಿಡಬಾರ್ದು ಅಂತ ಹೇಳಿ ಕೇಂದ್ರ ಪ್ರಾಣಿ ದಯಾ ಸಂಘ ಕೇಸ್ ಹಾಕೊಂಡು ಸುಪ್ರೀಂ ಕೋರ್ಟ್ ಅಲ್ಲಿ ಅವ್ರು ಗೆದ್ದಿದ್ದಾರೆ. ಆದ್ರಿಂದ ನಾಯಿಗಳಿಗೆ ನಾವು ಇಂಜೆಕ್ಟ್ ಮಾಡಿ ಮತ್ತೆ ಅವ್ರಿಗೆ ಯಥಾಸ್ಥಿತಿ ಅಲ್ಲೇ ಬಿಡಬೇಕಾಗಿದೆ. ಅದರಿಂದ ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ನೀವು ಹೇಳೋದ್ರಿಂದ ಇದನ್ನ ಇನ್ನೂ ಸೂಕ್ಷ್ಮವಾಗಿ ನಾವು ಗಮನಿಸಿ ಯಾರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ನಾವು ಇದ್ರ ಬಗ್ಗೆ ಸೂಚನೆ ಕೊಡ್ತೀವಿ. ಯಾವುದೇ ಘಟನೆಗಳು ಈ ತರ ನಡಿಬಾರ್ದು ಅಂತ ಹೇಳ್ತೀವಿ. ಒಂದು ವರ್ಷ ಏಳು ತಿಂಗಳಾಯ್ತು ನಾನು ಮಂತ್ರಿಯಾಗಿ. ಒಂದು ವರ್ಷದ ಏಳು ತಿಂಗಳಲ್ಲಿ ನೀವು ಪ್ರತಿ ಸರ್ತಿ ಇದೇ ಕ್ವಶನ್ ಕೇಳಿದ್ರಿ. ನನ್ಗೇನು ನೀವೆಲ್ಲ ನನಗೆ ಒಂಥರ ಬ್ರದರ್ಸ್ ಇದ್ದಂಗೆ. ಪ್ರತಿ ಸರಿ ನಾನು ಬಂದಾಗೂ ಜಿಲ್ಲೆಗೆ ಬರ್ತಾ ಇಲ್ಲ, ಜಿಲ್ಲೆಗೆ ಬರ್ತಾ ಇಲ್ಲ ಅಂತೀರಿ. ಈಗ ನಾನು ಬಂದಿರೋಷ್ಟು ನಾನು ಬಂದಿರೋಷ್ಟು ನೀವು ಲೆಕ್ಕ ಇಟ್ಕೊಳ್ಳಿ. ಕಳೆದ ಸರ್ಕಾರದಲ್ಲಿ ಎಷ್ಟು ಜನ ಬಂದಿದ್ದಾರೋ, ಎಷ್ಟು ಸರ್ತಿ ಬಂದಿದ್ದಾರೋ ಮಂತ್ರಿಗಳು, ಅದ್ರ ಲೆಕ್ಕ ಇಟ್ಕೊಳ್ಳಿ.
ಸರ್, ಲೆಕ್ಕದ ಪ್ರಶ್ನೆ
ಒಂದಿಷ್ಟು ತ್ರೀ
ಸರ್, ನಿಮ್ಮ ಮೇಲೆ
ಅಲ್ಲ ಸರ್.
ಒಂದಿಷ್ಟು
ಎಕ್ಸ್ಪೆಕ್ಟೇಷನ್
ಅಲ್ಲ ಸರ್, ಕಮ್
ಒಂದ್ ಒಂದು ನಿಮಿಷ
ಜಾಸ್ತಿ ಇದೆ ಸರ್.
ಸರ್, ಕನಿಷ್ಠ ಮಾನವೀಯತೆ ಅಲ್ಲ, ಕನಿಷ್ಠ ಮಾನವೀಯತೆ ಅಲ್ಲ ಸರ್.
ಒಂದೇ ನಾನು ಫಿನಿಶ್ ಮಾಡ್ತೀನಿ ಸರ್. ಒಂದು ಒಂದೇ ಒಂದೇ ಒಂದು ಒಂದೇ ನಿಮಿಷ ಕೇಳಿಸ್ಕೊಳ್ಳಿ.
ಮಕ್ಕಳು ಸತ್ತಾಗ ಮಕ್ಕಳು ಸತ್ತಾಗ.
ಒಂದಿಷ್ಟು ತ್ರೀ, ಒಂದು ಮೂರು ಪಟ್ಟು ನಾನು ಬಂದಿರೋದು. ಮಕ್ಕಳು ಮುಳಬಾಗ್ಲಲ್ಲಿ ಸತ್ತಾಗ ನಾನು ಹೊರಗಡೆ ಇದ್ದೆ. ನಾನೇನೆ ಡಿ ಸಿಗೆ ಹೇಳಿ, ನಾನೇನೆ ಸರ್ಕಾರದಲ್ಲಿ ಇದು ಮಾಡಿ ಅವ್ರಿಗೆ ಫೋರ್ಸ್ ಮಾಡಿ, ಮುಖ್ಯಮಂತ್ರಿಗಳು ಪಾಪ ಹೇಳಿದ ತಕ್ಷಣ ಒಪ್ಕೊಂಡು ನಮ್ಮ ಮಂಜುನಾಥ್ ಹೋಗಿದ್ರು, ಡಿ ಸಿ ಹೋಗಿದ್ರು, ಎಲ್ಲ ಹೋಗಿದ್ರು, ಸಿ ಇ ಹೋಗಿದ್ರು.
ನಾನು ಹೋಗಿದ್ದೇನೆ, ಎಲ್ಲ ನಾನು ಹೋಗಿದ್ದೆ.
ನಾನು ಹೈಯೆಸ್ಟ್ ಫಂಡ್ ಕೊಡ್ಸಿದ್ದು ನಾನೇನೆ. ಹಣ ಕೊಟ್ಟವ್ರಿಗೆ ನಾನು ಇಲ್ಲ ಊರಲ್ಲಿಲ್ಲ, ತಾವು ದಯವಿಟ್ಟು ಆ ಜಾಗಕ್ಕೆ ಹೋಗ್ಬೇಕು. ಮತ್ತು ಅಲ್ಲಿ ಎಲ್ಲಿ ಅದು ಕಾರವಾರಲ್ಲಿ ಎಲ್ಲ ತೀರ್ಕೊಂಡ್ರಲ್ಲ ಮಕ್ಕಳು, ಅಲ್ಲಿ ಮುರುಡೇಶ್ವರದಲ್ಲಿ ಅಲ್ಲಿ ಎಸ್ ಪಿಗೆ ಮಾತಾಡಿ, ಅಲ್ಲಿ ಡಿ ಸಿಗೆ ಮಾತಾಡಿ, ಅತಿ ಶೀಘ್ರವಾಗಿ ಇಲ್ಲಿ ಎಸ್ ಪಿ ಇದ್ರಲ್ಲ ನಾರಾಯಣ್ ಅವರೇ ಇದ್ದಾರೆ ಅಲ್ಲಿ, ಅವ್ರ ಜೊತೆ ಸತತವಾಗಿ ಸಂಪರ್ಕ ಇಟ್ಕೊಂಡು ಆ ಮಕ್ಕಳು ಪಾಪ ತೀರ್ಕೊಂಡ ಸಂದರ್ಭದಲ್ಲಿ ಅತಿ ವೇಗವಾಗಿ ಅವ್ರನ್ನ ನೀರಿಂದ ತೆಗೆಯುವಂಥ ಕೆಲಸ ಆಗಲಿ, ಕಳಿಸುವಂಥ ಕೆಲಸ.